महिल सिधी सहायति ಕಮಿಟಿಗಳಲ್ಲಿ ಇವೆಲ್ಲ ನಾವು ಗಮನಕ್ಕೆ ಬಂದಾಗ ನಾವು ಡೈರೆಕ್ಷನ್ ಕೊಟ್ಟು ಏಕೆಂದ್ರೆ ಮಹಿಳೆಯರಿಗೆ ತನ್ನದೇ ಆದಂತ ದೊಡ್ಡ ಗೌರವ ಇರ್ತದೆ ಒಂದು ಸಣ್ಣ ಮಾತು ವ್ಯತ್ಯಾಸ ಆದರೂ ಕೂಡ ಬಾರಿ ಮನಸ್ಸಿಗೆ ನೋವು ಮಾಡ್ಕೊಳ್ತಕ್ಕಂಥ ಸಮುದಾಯ ಮಹಿಳಾ ಸಮುದಾಯ ಅದಕ್ಕೆ ಯಾವತ್ತೂ ಕೂಡ ಒಂದು ವ್ಯತ್ಯಾಸಗಳು ಆಬಾರದು ಅನ್ನೋ ಕಾರಣದಿಂದ ನಾವು ಜವಾಬ್ದಾರಿಯುತವಾಗಿ ಒಳ್ಳೆಯ ನಡವಳಿಕೆಗಳನ್ನ ಇಟ್ಕೊಂಡಿರ್ತಕ್ಕಂಥ ಒಂದು ಟ್ರಸ್ಟ್ಗಳಿಗೆ ನಾವು ಸಹಕಾರವನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಅವಕಾಶವನ್ನು ಮಾಡಿದ್ದೀವಿ ಅಂತ ಕೂಡ ಹೇಳಿ ಇವತ್ತೆಲ್ಲ ಒಂದು ಕೆನರಾ ಬ್ಯಾಂಕ್ನ ಸಹಯೋಗದೊಂದಿಗೆ ಸುಮಾರು ಹನ್ನೊಂದು ಸಂಘಗಳಿಗೆ ಸ್ವಸಹಾಯ ಸಂಘಗಳಿಗೆ ಸಾಲದ ಚೆಕ್ ಅನ್ನು ವಿತರಣೆ ಮಾಡುವಂತಹ ಒಂದು ಸಮಾರಂಭದಲ್ಲಿ ಭಾಗವಹಿಸಿರುವಂತ ಡಿಜನಲ್ ಮ್ಯಾನೇಜರ್ ಆಗಿರುವಂತಹ ಸನ್ಮಾನ್ಯ ಶ್ರೀ ಮಹೇಂದ್ರ ಹೆಬಾಲ್ಕರ್ ಅವರೇ ಹಾಗೂ ಸುವರ್ಣ ವೇದಿಕೆ ಮೇಲೆ ಇರುವಂತಹ ಗಣ್ಯರೇ ಕೆನರಾ ಬ್ಯಾಂಕ್ನ ಎಲ್ಲ ಅಧಿಕಾರಿ ವರ್ಗದವರೇ ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಫಲಾನುಭವಿಗಳ ತಾಯಿತರ ಸಹೋದರಿಯ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದು ಒಂದು ರೀತಿ ಒಂದು ದೊಡ್ಡ ಸೇವೆ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ ಇವತ್ತು ಅವರು ನಮ್ಮ ಮಹಿಳಾ ಸಂಘಗಳು ಕೆನರಾ ಬ್ಯಾಂಕ್ ಮೇಲೆ ಅಕೌಂಟನ್ನ ಮಾಡೋದ್ರ ಮೂಲಕ ಉಳಿತಾಯವನ್ನು ತಾವೇ ಮಾಡಿದಿರಿ ಅದಕ್ಕೆ ಆಧರಿಸಿ ಸಾಲವನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಸೊಸೈಟಿ ಆಸನಂಪಾ ಸೊಸೈಟಿ ಸರ್ಕಾರ ಸುಲ್ತಾನ ಸೊಸೈಟಿ ಸರ್ಕಾರ ತೆರ್ಮೋನಿ ಸೊಸೈಟಿ ಸರ್ಕಾರ ಸಮುದಾಯ ಜೈ ಬಜರತಿ ಸೊಸೈಟಿ ಸರ್ಕಾರ ಅರೆ ರೀತಿ ತಮ್ಮ 11 ಸೊಸೈಟಿ ಸಂಘಗಳಿಗೆ ಇವತ್ತು ತಲಾ ಒಂದು ಸಂಘಕ್ಕೆ 8 ಲಕ್ಷ ರೂಪಾಯಿ ಇವತ್ತು ಜನರಲ್ ಬ್ಯಾಂಕ್ ನಿಂದ ಸಾಲಸೋಲದ ಅನುಷ್ಟಕಂತ ಅದಕ್ಕೆ ರೇಟ್ ಆಫ್ ಇಂಟರೆಸ್ಟ್ 10% 10% ಮಾರ್ಷ

ತುಂಬಾ ಸಪೋರ್ಟ್ ಮಾಡ್ತಾ ಇದೆ ಕೆನರಾ ಬ್ಯಾಂಕ್ ಹಾಗೂ ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು ಒಂದು ಸ್ವಂತ ಕಾಲೇಜ್ ಮೇಲೆ ನಿಲ್ಲಬೇಕು ಕೆಲಸವನ್ನ ಮಾಡ್ತಾ ಇದೆ ಚಾರಿಟಬಲ್ ಟ್ರಸ್ಟ್ ಒಂದು ಇವರೆಲ್ಲ ಮನೆ ಸೇವನೆ ಮಾಡ್ತಾ ಇದೆ ನಮ್ಮ ಸಹೋದರಿಯರೆಲ್ಲರೂ ಕೂಡ